Hi guys, welcome back to Prasanna Dhanush YouTube channel. Guys, ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ನಡೀತಾ ಇರೋದೇನಂತಂದರೆ boycott PhonePe, PhonePe, PhonePe.
So boycott ಬಂದ್ಬಿಟ್ಟು ರೀಸನ್ನು ನಿಮ್ಗೆ ಗೊತ್ತೇ ಇದೆ, ಸೋನು ನಿಗಮ್ ಅಲ್ಲ, ಸಮೀರ್ ನಿಗಮ್ ಅವರು. ಸೊ ಸಿ ಇ ಒ ಆದಂಥ PhonePe ಅವರು ಒಂದು ಏನೋ ವಿವಾದಾತ್ಮಕವಾದ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ ಸೊ ಟ್ವಿಟರ್ ಅಲ್ಲಿ.
ಎಸ್, ಟ್ವಿಟರಲ್ಲಿ.
ಸೊ ಏನಪ್ಪಾ ಅದು ಅಂತಂದ್ರೆ, ನಿಮ್ಗೆ ಕನ್ನಡಿಗರಿಗೆ ನಾವ್ ಯಾಕೆ ಜಾಬ್ ಕೊಡಬೇಕು, ನಾನು ಇಂಡಿಯಾದಲ್ಲಿ ಕಂಪ್ನಿ ನಡೆಸ್ತಾ ಇರೋದು ಅಂತ.
ಹ್ಮ್
ಸೊ ಅದು ಏನಕ್ಕೆ ಅಂತಂದ್ರೆ ರೀಸನ್ ಗೊತ್ತೇ ಇದೆ, ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಒಂದು ಫಿಫ್ಟಿ ಪರ್ಸೆಂಟ್ ಕೋಟಾನ ಅಲಾಟ್ ಮಾಡಿದ್ದಾರೆ ನಮ್ಮ ಕರ್ನಾಟಕ ಜಾಬ್ ಕೊಡ್ಲೇಬೇಕು ಅಂತ.
ಅಂದರೆ ಕನ್ನಡಿಗರಿಗೆ ಐವತ್ತು ಪರ್ಸೆಂಟ್ ಜಾಬ್ ಕೊಡಲೇಬೇಕು.
Because
so ಮಿಕ್ಕಿದ್ದು ಐವತ್ತು ಪರ್ಸೆಂಟು ಬೇರೆ ಯಾವ್ದಾದ್ರು ನಾನ್ ಕನ್ನಡಿಗ, ಕೇರಳ, ತಮಿಳ್ನಾಡು ಯಾರ್ಯಾರು ಬಂದಿರ್ತಾರೋ, ನಾರ್ತ್ ಈಸ್ಟು ಯಾರಿಗಾದ್ರೂ ಕೊಡ್ಬೋದು ಅಂತ ಹೇಳಿದ್ದಾರೆ.
ಯಾರಿಗಾರ ಕೊಡ್ಕೊಳ್ಳಿ ಗುರು, ನೀನು ಯಾರಿಗಾರ ಕೊಡ್ಕೊಳ್ಳಿ.
ಸೊ ಅದ್ರ ಪ್ರಕಾರ ಸ್ಟೇಟ್ಮೆಂಟ್ ಹೊರಡಿಸ್ತಾರೆ. ಸೊ ಮೊನ್ನೆ ಅವರು ಲೈಕ್ ಟ್ವಿಟರ್ ಮುಖಾಂತರ ಒಂದು ಟ್ವೀಟ್ ಮಾಡ್ತಾರೆ, ನಾವು ಫಿಫ್ಟ್ ನಾವು ಕೊಡೋದಕ್ಕಾಗಲ್ಲ, ಹಂಗೆ ಹಿಂಗೆ, ನಾನು ಇಲ್ಲಿ ಎಲ್ಲೆಲ್ಲೋ ಕಂಪ್ನಿ ಸ್ಟಾರ್ಟ್ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ ಬೇಕಾದರೆ ನಿಮಗೆ ಸ್ಕ್ರೀನ್ ಡಿಸ್ಪ್ಲೇಲಿ ಹಾಕ್ತೀನಿ, ನೋಡ್ಕೊಳ್ಳಿ,
ನಾವು ಕನ್ನಡಿಗರು ಗೊತ್ತಲ್ಲ, ಮೊದಲೇ ಸ್ವಾಭಿಮಾನಿಗಳು. ಸೊ ನಮ್ಮ ಮೊದಲನೇ ಕೆಲಸ ಏನಪ್ಪ ಮಾಡಬೇಕು ಅಂತಂದ್ರೆ, ಫೋನ್ ತಗೊಳ್ಳಿ, ಫೋನ್ ಇಟ್ಕೊಳ್ಳಿ ಕೈಯಲ್ಲಿ, PhonePe ಆ್ಯಪ್ನ ಇನ್ಸ್ಟಾಲ್ ಮಾಡಿರ್ತೀರಲ್ವಾ, ಸೊ ನೀಟಾಗಿ ತೆಗೀರಿ, ಅದನ್ನು ಅನ್ಇನ್ಸ್ಟಾಲ್ ಮಾಡಾಕಿ ಬಿಸಾಕಿ,
ಇಟ್ಕೊಳ್ಳಿ. ಇಲ್ಲಿ PhonePe ಕಾಣಿಸ್ತಾ ಇದೆಯಾ ನೋಡಿ ಗೈಸ್, ಅನ್ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ.
ಮುಗೀತು. ಇನ್ನಷ್ಟೇ. ನಮ್ಗೆ ಪರವಾಗಿಲ್ಲ, ನಮಗೆ ತುಂಬ ಆಪ್ಷನ್ಸ್ಗಳಿದೆ, ಬೇರೆ ಬೇರೆ ಆ್ಯಪ್ಸ್ಗಳಿದೆ, ಬೇರೆ ಬೇರೆ ಆ್ಯಪ್ಸ್ಗಳಿದೆ.
ಎಸ್, ಅನ್ಇನ್ಸ್ಟಾಲ್ ನೋಡಿ, ಅನ್ಇನ್ಸ್ಟಾಲ್ ಆಯಿತು.
ನಾವು ಇದೊಂದನ್ನೇ ನಂಬ್ಕೊಂಡು ಕೆಲಸ ಮಾಡ್ತಾಯಿಲ್ಲ, ಇಲ್ಲ ಅವ್ರು ನಮ್ಮನ್ನ ನಂಬ್ಕೊಂಡು, ಅವರು ನಮ್ಮನ್ನ ನಂಬ್ಕೊಂಡು ಕೆಲಸ ಮಾಡ್ತಾರೆ. ಫಸ್ಟ್ ಆಫ್ ಆಲ್ ಗೊತ್ತಾ ನಿಮಗೆ, PhonePe ನಮ್ಮ ನಂಬ್ಕೊಂಡು ಕೆಲಸ ಮಾಡ್ತಾರೆ. ನಾವು ಟ್ರಾನ್ಸಾಕ್ಷನ್ ಮಾಡಿದ್ರೆ ಅವ್ರ ದುಡ್ಡು ಹೋಗುತ್ತೆ.
ಅಲ್ಲ ಗುರು, ಮೇಯ್ನ್ ಹೆಡ್ ಆಫೀಸ್ನ ಇಲ್ಲೇ ಇಟ್ಕೊಂಡು ಈ ಮಾತು ಹೇಳಿದ್ರೆ ಹೆಂಗೆ ಹೇಳಿ?
ಹ್ಮ್
ನಮಗೆ ಕನ್ನಡಿಗರಿಗೆ ಎಷ್ಟು ಉರಿಯುತ್ತೆ. ಆ ನಮ್ಗೆ ಬೇಡ ಗುರು, PhonePe ಬೇಡ.
ನಮಗೆ ಬೇರೆ ಆ್ಯಪ್ಗಳೇ ಬೇಡ. PhonePe C E O Sameer Nigam ಅವ್ರಿಗೆ ನಿಮಗೊಂದು ದೊಡ್ಡ ಅನ್ನೋ ದೀರ್ಘಾಂಡ ನಮಸ್ಕಾರಗಳು ನಮ್ಮಿಂದ. ಸೊ ನಮಗೆ ನಿಮ್ಮ ಆ್ಯಪ್ಗಳು ಬೇಡ, ನೀವು ನಮ್ಮ ಕರ್ನಾಟಕದಲ್ಲಿ ಇರಲೇಬೇಡಿ, ಪರವಾಗಿಲ್ಲ.
ಎಸ್,
ಇಲ್ಲ ಇದ್ರೂ ಪರವಾಗಿಲ್ಲ, ನಮಗೇನು ಬೇಜಾರಿಲ್ಲ. ನಾವು ಆ್ಯಪ್ಗಳನ್ನ ನಾನು ಯೂಸು ಖಂಡಿತವಾಗೂ ಇನ್ನು ಸತ್ರು ನೀವು ಬಂದು ಕ್ಷಮೆ ಕೇಳಬೇಕು. ಎಸ್ಪೆಷಲಿ ಕನ್ನಡಿಗರಿಗೆ ನೀವೇನಾದ್ರು ಕ್ಷಮೆ ಕೇಳಿದ್ರೆ ಒಂದು ಯೋಚಿಸ್ತೀನಿ, ನಾನು PhonePe ಇನ್ಸ್ಟಾಲ್ ಮಾಡಬೇಕಾ ಬೇಡವಾ ಅಂತ.
ಮಾಡ್ಬೇಕಾ ಬೇಡ? ಎಸ್, ಅಲ್ಲಿ ತನಕನೂ ನಾವು ಯೂಸ್ ಮಾಡಲ್ಲ.
ಸೊ ಫೀಡ್ಬ್ಯಾಕು ಕೊಡ್ತೀವಿ, ತಲೆ ಕೆಡ್ಸ್ಕೊಂಬಿಡಿ. ಸೊ ಫೀಡ್ಬ್ಯಾಕು ಬರುತ್ತೆ, ನೋಡ್ಕೊಂತಾರೆ ಯಾವಾಗ ಅವಾಗ ಈ ಪ್ಲೇಸ್ಟೋರಲ್ಲಿ ಏನಕ್ಕೆ ಫೀಡ್ಬ್ಯಾಕ್ ನಾನು ಅನ್ಇನ್ಸ್ಟಾಲ್ ಏನಕ್ಕೆ ಮಾಡಿದೆ ಅನ್ನೋದು ರೀಸನ್ಗೋಸ್ಕರ ಕೊಡ್ತೀನಿ ನಾನು ನಿಮಗೆ. ಅದು ಗೊತ್ತಿದೆ ಯೂಶಲಿ ಏನು ಅಂತ.
ಎಸ್,
ಆ್ಯಂಡ್ ತುಂಬ ಜನ ಕೆಲವರು ಕೆಟ್ಟದಾಗಿ ಫೀಡ್ಬ್ಯಾಕ್ ಆಗ್ತಾ ಇದ್ದಾರೆ, ಅದು ಬೇಡ ಗೈಸ್. ಕನ್ನಡಿಗರು ನಾವು ಶಾಂತ ರೀತಿಯಲ್ಲಿ ವರ್ತಿಸ್ಕೊಂಡು ನಾವು ಏನು ಅಂತ ತೋರಿಸ್ಬೇಕು ಅವ್ರಿಗೆ ಆ್ಯಕ್ಚುಲಿ.
ಏನು ಮಾಡ್ಬಿಡಿ. ಓ
ಸೊ ಯಾರು ನಾವು ಯಾರು ಎಜುಕೇಟೆಡ್ ಕನ್ನಡಿಗರು ಏನಕ್ಕೆ ಎಜುಕೇಟೆಡ್ ಅಂತ ತೋರಿಸ್ಬೇಕಲ್ಲ, ಅವರು ನಾರ್ತ್ ಇಂಡಿಯಾದಿಂದ ಬಂದಿರ್ತಾರಲ್ಲ, ಬಂದಿರ್ಲಿ, ನಾವು ಸೌತ್ ಇಂಡಿಯಾದವರು. ಫಸ್ಟ್ ಆಫ್ ಆಲ್ ನಾವು ಇಂಡಿಯನ್ ಅಂತ ಅನ್ಕೊಳಕ್ ಟ್ರೈ ಮಾಡ್ತಾ ಇದೀವಿ, ಬಟ್ ಅವ್ರನ್ನ ಡಿವೈಡ್ ಮಾಡ್ತಾ ಇದ್ದಾರೆ. ಈ ರೂಲ್ನ ಏನಕ್ಕೆ ಸಿ ಎಂ ಸರ್ ತಗೊಂಬಂದ್ರು ಅಂತಂದ್ರೆ, ಇಲ್ಲಿನ ರೆಸಿಡೆಂಟ್ಸ್ಗಳು ಬೇರೆ ಕಡೆ ಹೋಗ್ಲಿಕ್ಕೆ ಆಗೋದಕ್ಕಲ್ಲ ಆಗಲ್ಲ ಅಲ್ವಾ. ಸೊ ನಾವು ಈಗ ಇಲ್ಲಿಂದ ಹೋಗ್ಬಿಟ್ಟು ನಾವು ಮುಂಬೈಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಇಲ್ಲ ಮುಂಬೈಯಿಂದ ಹೋಗ್ಬಿಟ್ಟು ಡೆಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ.
ಎಸ್,
ಬಟ್ ಅವ್ರಿಗೆ ಎಜುಕೇಶನ್ ಇಲ್ಲ, ಅದೊಂದು ಇನ್ಸ್ಟಿಟ್ಯೂಷನ್ಗಳು ಓಪನ್ ಆಗ್ತಿಲ್ಲ ಅನ್ನೋ ರೀಸನ್ಗೋಸ್ಕರ, ಜಾಬ್ ಆಪರ್ಚುನಿಟಿ ಇಲ್ಲ ಅನ್ನೋದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಬಟ್ ನಾವು ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇಲ್ಲ. ನಾವು ನಿಮಗೆ ಲ್ಯಾಂಡ್ ಕೊಟ್ಟಿದ್ದೀವಿ, ನೀರು ಕೊಟ್ಟಿದ್ದೀವಿ, ನಮ್ಮ ಭಾಷೆ ಬೇಡ, ನಮ್ಮ ಜನಗಳ ಕೆಲಸ ಬೇಡ ಅಂತಂದ್ರೆ ಯಾಕೆ ನಾವೆಲ್ಲ ಏನು ಕೆಲಸ ಮಾಡಲ್ವಪ್ಪ?
ಅಲ್ಲ, ಅದನ್ನೇ ನಾವು ಕೆಲಸ ಮಾಡ್ತೀವಿ, ಯಾರು ಮಾಡಲ್ಲ ಅಂತ ಹೇಳಿದ್ವಿ.
ಹಾಂ, ಯಾರು ಕೆಲಸ ಮಾಡಲ್ವಾ?
ಇವ್ರಿಗೆ ಬೇಕಾಗಿರೋದು ಫೀಲ್ಡ್ ವರ್ಕ್ಗೆಲ್ಲ ಬೇಕಾದ್ರೆ ನೀವು ಕನ್ನಡಿಗರು ಕೊಡ್ತಾರೆ.
ಹಾಂ
ಪಾಪ ರೋಡಲ್ಲಿ ಬೇವ್ರು ಸುರಿಸ್ಕೊಂಡು ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ಲ, ಈ PhonePe ಅಂಗಡಿಗಳಿಗೆ, ಪ್ರತಿ ಅಂಗಡಿಗಳಿಗೆ ಹೋಗ್ಬಿಟ್ಟು ಸರ್ ಇದು ಇನ್ಸ್ಟಾಲ್ ಮಾಡಿ, ಇದು ಸ್ಕ್ಯಾನರ್ ಮಾಡಿ, ಅದಕ್ಕೆ ಬೇಕು ಅವರು.
ಹಾಂ ಬಿಸ್ನೆಸ್ ಪಾಪ.
ಬಟ್ ಒಳಗಡೆ ಎ ಸಿ ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡಕ್ ಬೇಡ ಅವ್ರಿಗೆ.
ನನ್ನ ನನ್ನ ಫ್ರೆಂಡ್ ಒಬ್ಬ ಇದ್ದ, ನನ್ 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 ನನ್ನ ಫ್ರೆಂಡ್ ಒಬ್ಬ ಹೆಂಗೆ ಇದ್ದ ಪಾಪ. ಏನ್ ಕೆಲಸ ಅಂದ್ರೆ ಪಾರ್ಟ್ ಟೈಮ್ ಮಾಡ್ತಿದ್ದ ಪಾಪ ಕಾಲೇಜ್ ಕೂತ್ಕೊಂಡು.
ಹಾ,
ಸೊ ಮೂರ್ ಗಂಟೆ ಮೇಲೆ ಮಾಡೋದಂತ ಕೆಲಸ. ಹೋಗೋದು ಅಂಗಡಿಗಳು, ಬೇಕರಿಗಳೇನೋ ಇರುತ್ತೆ ಗೊತ್ತಾ, ಅಲ್ಲಿ ಫೋನ್ ಪೇನ ಇನ್ಸ್ಟಾಲ್ ಮಾಡಿಸ್ಬೇಕು, ಆ ಆ್ಯಪ್ನ ಇನ್ಸ್ಟಾಲ್.
ಅಲ್ಲಿ ಇನ್ಸ್ಟಾಲ್ ಮಾಡಿಸೋದು ಸ್ಟಾರ್ಟಿಂಗ್ ಅಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನ್ ಸ್ಟಾರ್ಟ್ ಆಯ್ತು ಇವಾಗ.
ಹೌದು, ಹಾಂ ಹಾಂ ಹಾಂ
ಸೊ ನಾಲ್ಕೈದು ವರ್ಷ ಎಷ್ಟು ಕಷ್ಟಪಟ್ಟಿದ್ದಾರೆ ಪಾಪ ಫೀಲ್ಡ್ ವರ್ಕರ್ಸ್ ಅಂತ ದೇವ್ರಿಗೆ ಗೊತ್ತಿರುತ್ತೆ.
ಹೌದು, ಬಿಸ್ನೆಸ್ ಆ್ಯಪ್ ಅಂತ.
ಬಟ್ ಇವ್ರಿಗೆ ಅಲ್ಲಿ ಒಳಗಡೆ ಕುತ್ಕೊಂಡು ಕೆಲಸ ಮಾಡೋದಕ್ಕೆ ನಾರ್ತ್ ಈಸು ಬೇರೆ ಸ್ಟೇಟ್ ಅವ್ರು ಬೇಕು, ನಮ್ಮ ಕನ್ನಡಿಗರು ಬೇಡವಾ?
ಹಾಂ ಹಾಂ ಸಿ ತಗೊಳ್ಳಿ ಗೈಸ್, ನನಗೇನು ನಾರ್ತ್ ಈಸ್ಟ್ ನಾರ್ತ್ಗಳಿ ನಾರ್ತ್ ಈಸ್ಟ್ ಬಗ್ಗೆ, ನಾರ್ತ್ ಈಸ್ಟ್ ಅವ್ರ ಬಗ್ಗೆ ನನಗೇನೂ ಇಲ್ಲ.
ಅವ್ರು ಐವತ್ತು ಪರ್ಸೆಂಟ್ ಕೊಡಿ. ಏನು ಕರ್ನಾಟಕ ಸರ್ಕಾರ ಏನು ಜಾರಿಗೊಳಿಸಿದೆ ಐವತ್ತು ಪರ್ಸೆಂಟ್ ಅವರಿರಲಿ, ಐವತ್ತು ಪರ್ಸೆಂಟ್ ನಾವಿರೋಣ.
ನಾವಿಲ್ಲಿ ನಮ್ಗೇನು ಬೇಜಾರಿಲ್ಲ, ನೀವು ಕೊಡ್ಕೊಂತೀರಾ ಕೊಡ್ಕೊಳ್ಳಿ.
ಎಸ್
ಬಟ್ ನಮ್ಮ ಕನ್ನಡಿಗರು ಏನೋ ಒಂದು ಆದೇಶ ಬಂದಿದೆ, ಯಾಕಂದ್ರೆ ನಮಗೂ ಹೆಲ್ಪ್ ಆಗಲಿ ಅಂತ ಗುರು. ನಾವು ಜಾಗ ಕೊಟ್ಟಿದ್ದೀವಿ ಅಂದ್ರೆ ನಾವು ಏನೋ ಕೇಳ್ತೀವಿ ತಾನೆ, ಅದೊಂದು ಬೆನಿಫಿಟ್ ಅದು.
ಎಸ್
ಈಗ ಫಾರ್ ಎಕ್ಸಾಂಪಲ್ ನಮ್ ನಿಮ್ ಬೇರೆ ಡೆಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ ನೀವು ನಾರ್ತ್ ಈಸ್ಟ್ನ ಐವತ್ತು ಪರ್ಸೆಂಟ್ ಇಟ್ಕೊಂಡ್ರೆ ಮಾಡ್ತಾರೆ ಅಂದ್ರೆ ಸುಮ್ಮನೆ ಇಟ್ಬಿಡ್ತಾರೆ, ಏನು ಮಾತಾಡಲ್ಲ. ಅದೇ ನಾವು ಕನ್ನಡಿಗರು ನಮ್ ಫಿಫ್ಟಿ ಪರ್ಸೆಂಟ್ ಬೇಕು ಅಂತಂದ್ರೆ ಏನಕ್ಕೆ ನಿಮ್ಗೆ ಅಷ್ಟು ಉರಿ ಕಿತ್ಕೊಳ್ಳೋದು? ನಿಮ್ಗೆ ಬೇರೆ ಕಂಪ್ನಿಯವ್ರು ಒಪ್ಕೊಂಡಿದ್ದಾರೆ ತಾನೆ. ಈಗ ಬೇರೆ ಕಂಪ್ನಿ ನಿಮ್ಗಿಂತ ದೊಡ್ಡ ದೊಡ್ಡ ಕಂಪ್ನಿಗಳಿದೆ, ಇನ್ಫೋಸಿಸ್ಗಳಿದೆ, ಎಷ್ಟಿದೆ ಗುರು ಇಲ್ಲಿ ಕಂಪ್ನೀಸ್ಗಳು, ಆಕ್ಸೆಂಚರು, ಇನ್ಫೋಸಿಸ್, ಜಿಮಿನಿ, ಟಾಟಾ ಗುರು.
ಹಾ,
ಟಾಟಾದವರು, ರತನ್ ಟಾಟಾ ಅಂತ ದೊಡ್ಡ ಕಂಪ್ನಿಯವರೇ, ರಿಲಯನ್ಸ್ ಕಂಪ್ನಿಯವರೇ ಆಯ್ತು ಬನ್ನಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕೈ ಮುಗಿದು ಕೊಡ್ತಾರೆ. ನಾವು ಏನೋ ಆದೇಶ ಮಾಡಿದ್ರೆ ಗೌರ್ಮೆಂಟ್ ಅವರು. ಇವ್ರು ನೋಡಿ ಗುರು ಎಷ್ಟು ಇದಿರ್ಬೇಕು ಇವ್ರಿಗೆ.
ಹೋಗಪ್ಪ ನೀವು ಬೇರೆ ಕಡೆ ನಿಮ್ಮ ಸ್ಟೇಟ್ ಎಲ್ಲಿ ನಿಮಗೆ ಹೊಂದುತ್ತೋ ಅಂತ ಸ್ಟೇಟ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ನಿಮ್ಮ ಆಫೀಸ್ನ ತೆರ್ಕೋಬೋದು.
ಅಂಡ್ ಮೇನ್ ಆಗಿ ನಮ್ದು ನಮ್ದು ಇಂಡಿಯನ್, ನೀವೇನೋ ತುಂಬಾ ಜನ ಹೇಳ್ತಾ ಇರ್ತೀರಲ್ವಾ, ಗೂಗಲ್ ಪೇ ಯೂಸ್ ಮಾಡ್ತೀರಾ, ಪೇಟಿಎಂ ನಮ್ದೆಲ್ಲ ಅಂತ ಹೇಳ್ತಿದ್ರಲ್ವಾ, ನಮ್ಗೆ ಬೇಡ, ನಾವು ಭಾರತ್ ಪೇನೇ ಯೂಸ್ ಮಾಡ್ತೀವಿ. ಭಾರತ್ ಪೇ ಬಂದ್ಬಿಟ್ಟು ಇಂಡಿಯಾದದು.
ಹಾ ಹೌದು.
ಈಗ ಹೆಂಗೆ PHONEPE ಬಂದ್ಬಿಟ್ಟು ಇದ್ರಲ್ಲಿತ್ತು, ನಮ್ದು ಈ ಭಾರತ್ ಪೇನು ಇಂಡಿಯಾ, ಅದನ್ನೇ ಇನ್ಸ್ಟಾಲ್ ಮಾಡ್ಕೊಂತೀನಿ ನಾನು, ಪರವಾಗಿಲ್ಲ. ಸೊ ಗೈಸ್ ಮುಗೀತು. ಇದು ನೀವು ಯೋಚನೆ ಮಾಡ್ಬೇಕಾಗಿರೋ ವಿಷಯ. ದಯವಿಟ್ಟು ನಾವು ನಿಮ್ಮನ್ನ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಆ ನಿಮ್ಮ PHONEPE ಏನು ಯೂಸ್ ಮಾಡ್ತಾ ಇದೀರೋ ಅನ್ಇನ್ಸ್ಟಾಲ್ ಮಾಡಿ, ನಿಮ್ಮ ಆ್ಯಪ್ಗಳು ಬೇರೆ ಆ್ಯಪ್ಗಳಿಗೆ ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಅಕೌಂಟ್ ಅದು ಎರಡು ನಿಮಿಷದ ಕೆಲಸನೇ. ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಬೇರೆ ಯಾವ್ದಾರು ಕೇಳಿ, ಹೆಲ್ಪ್ ಕೇಳಿ,
ಏನು ಈಗ ಹೆಂಗೆ ನೋಡಿ, ಫ್ರಾಕ್ಷನ್ ಆಫ್ ಸೆಕೆಂಡ್, ಒಂದು ಎರಡು ಸೆಕೆಂಡ್ ಅಲ್ಲಿ PHONEPE ಹೆಂಗೆ ಅನ್ಇನ್ಸ್ಟಾಲ್ ಮಾಡೋದು, ಹಂಗೆ ಬೇರೆ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿಕ್ಕೆ ಒಂದು ಟೂ ಸೆಕೆಂಡ್ ತ್ರೀ ಸೆಕೆಂಡ್ ಸಾಕು.
ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲ, ಕೆಲವ್ರಿಗೆ ಗೊತ್ತಿರಲ್ಲ ಪಾಪ ಹೆಂಗೆ ಅಕೌಂಟ್ನ ಆ್ಯಡ್ ಮಾಡ್ಕೊಬೇಕು ಅಂತ. ಹೆಲ್ಪ್ ಕೇಳಿ, ನಿಮ್ಮ ಫ್ರೆಂಡ್ಸ್ ಸ್ನೇಹಿತರ ಹೆಲ್ಪ್ ಕೇಳಿ, ಅಕ್ಕಪಕ್ಕದವ್ರನ್ನ ಹೆಲ್ಪ್ ಕೇಳಿ, ಒಂಚೂರು ಆ್ಯಡ್ ಮಾಡ್ಕೊಡಪ್ಪ ನನ್ನ ಬ್ಯಾಂಕ್ ಅಕೌಂಟ್ನ ಅಂತ ಮಾಡ್ಕೊಡ್ತಾರೆ.
ಎಸ್, ಯಾಕಂದ್ರೆ ನಾವು ಧ್ವನಿ ಎತ್ತಿಲ್ಲ ಅಂತಂದ್ರೆ ಮುಂದಿನ ದಿವಸ ನಮ್ಮ ಕನ್ನಡಿಗರನ್ನ ಫುಲ್ ತುಳಿದಾಕೋದಂತೂ ಗ್ಯಾರಂಟಿ. ಇದಂತೂ ಫಿಕ್ಸು.
ಈಗ ಆಲ್ರೆಡಿ ಸೊ ನಾನು ತುಂಬಾ ನನಗೆ ಏನು ಗೊತ್ತಾ ಕೋಪ ಬರೋದು ಆಕ್ಚುಲಿ, ಇಲ್ಲಿನ ಅನ್ನ ತಿಂತಾರೆ, ಇಲ್ಲೇ ಕೆಲಸ ಮಾಡ್ತಾರೆ, ಹತ್ತು ವರ್ಷ ಹದಿನೈದು ವರ್ಷ ಕೆಲಸ ಮಾಡ್ಬಿಟ್ಟು ಇಲ್ಲಿ ಏನು ಮಾತಾಡಲ್ಲ ಅವರು. ಅಲ್ಲೆಲ್ಲೋ ಒಂದು ಇನ್ಸಿಡೆಂಟ್ ಆಗುತ್ತೆ, ಏನೋ ಒಂದು ಇನ್ಸಿಡೆಂಟು ಅಲ್ಲಿ ಆಪೋಸಿಟ್ ಅಲ್ಲಿ ವ್ಯಕ್ತಿ ತೋರಿಸಿರಲ್ಲ, ಆಕ್ಸಿಡೆಂಟು ಏನೋ ಅನ್ಕೊಳ್ಳಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಕೂತ್ಕೊಂಡು we are educated sir, North East Bangalore ಹಂಗೆ ಕಚಡ ಹಂಗೆ ಹಿಂಗೆ ಅಂತೆಲ್ಲ ಬರುತ್ತೆ, ಏನೋ ಟ್ರಂಪೇಜು ಗಿಂಪೇಜು ಗಾರ್ಬೇಜ್ ಅಂತ.
ಆ್ಯಂಡ್ ಎಸ್,
ಇಲ್ಲಿ ಇರ್ಬೇಕಾದ್ರೆ ಚೆನ್ನಾಗಿ ನೀವು ಗಾರ್ಬೇಜ್ ಮಾಡಿ ಹೋಗಿರ್ತೀರ, ನಮಗೆ ಗೊತ್ತು. ಇಲ್ಲ ಅಲ್ಲಿ ಹೋಗ್ಬಿಟ್ಟು ಬಾಯಿ ಬೊಗಳೋದು ಹಂಗೆ ಹಿಂಗೆ ಅಂತ. ಸೊ ಅವೆಲ್ಲ ಬೇಡ. ಆದಷ್ಟು ನಾವೇನ್ ಮಾಡೋಣ ಅಂತಂದ್ರೆ ಶಾಂತ ರೀತಿಯಲ್ಲಿ ವರ್ತಿಸೋಣ. ಅವ್ರನ್ನ ಅನ್ಇನ್ಸ್ಟಾಲ್ ಮಾಡೋಕಂದ್ರೆ ಯೂಸ್ ಮಾಡೋದು ಬೇಡ. ಸಾರಿ ಕೇಳಬೇಕು, ನಮ್ಗೇನು ಅವ್ರ ಅಪಾಲಜಿ ಬರ್ಬೇಕಷ್ಟೇ.
ಆ್ಯಂಡ್ ಇನ್ಫ್ಲೂಯೆನ್ಸರ್ಗಳು ಮತ್ತು ರೀಲ್ಸ್ ಯಾರ್ಯಾರು ಮಾಡ್ತಿರೋ ಅವರು ಕೂಡ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಬೇಕು ಅಂತ ಕೇಳ್ಕೊತೀನಿ. ಯಾಕಂತಂದರೆ ತುಂಬ ಜನಕ್ಕೆ ರೀಚ್ ಆಗಬೇಕು ಆ್ಯಂಡ್ ಕನ್ನಡಿಗರ ಶಕ್ತಿ ಏನು ಅಂತ ನಾವು ತೋರಿಸೋಣ. ಆ್ಯಂಡ್ BOYCOTTPHONEPEಗೆ ನಾವು ನಿಂತಿದ್ದೀವಿ ಆ್ಯಂಡ್ ನೀವು ನಿಲ್ಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.